ಮೇಲೆ ಇದೆ. ಅಕ್ರಮವಾದಂತಹ ಭೂ ಕಬಳಿಕೆಯನ್ನು ಬೆಳಗಾವಿಯ ಪ್ರಭಾವಿ ಸಚಿವರು ಒಬ್ಬರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪೇಪರ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕೆಲವೇ ದಿನಗಳಲ್ಲಿ ಭೂ ಕಬಳಿಕೆಯನ್ನು ಮಾಡಿರುವಂತಹ ಬೆಳಗಾವಿಯ ಸಚಿವರು ಬೆಳಕಿಗೆ ಬರೋರಿದ್ದಾರೆ.
ಹಾಲಿ ಸಚಿವ.
ಹಾಲಿ ಸಚಿವರಲ್ಲಿ ಒಬ್ಬರು ಅಕ್ರಮವಾಗಿ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗಿದೆ. ಪತ್ರಿಕೆಗಳು ಕಲೆಕ್ಟ್ ಆಗ್ತಾ ಇದ್ದಾವೆ. ಸ್ವಲ್ಪ ದಿನದಲ್ಲೇ ಅದನ್ನು ಬಹಿರಂಗಪಡಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಚಿವರು, ಎಲ್ಲ ಇಲಾಖೆ ಒಂದಲ್ಲ ಒಂದು ಹಗರಣದಲ್ಲಿ ತುಂಬಿ ತುಳುಕ್ತಾ ಇದೆ. ರಾಜ್ಯದ ರೈತರು, ಮಹಿಳೆಯರು, ದಲಿತರು, ಯುವಕರು ಇವರನ್ನು ಸಂಪೂರ್ಣವಾಗಿ ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಹಾಗಾಗಿ ತಕ್ಷಣಕ್ಕೆ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಅದನ್ನು ಬಯಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಕೂಡ ಆರೋಪಿತ ಕಳಂಕಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಮುಂದುವರಿಬಾರದು ಅನ್ನುವಂತಹ ಹೋರಾಟವನ್ನು ತೀವ್ರವಾಗಿ ಕೈಗೆತ್ತಿಕೊಳ್ಳುತ್ತೆ.
ಸಿಎಂ ಸಿದ್ದರಾಮಯ್ಯ ಅವರು ಬಿಜೆಪಿ ಆರೋಪ ಹೊರಗಡೆ ಬಂದವು.
ನಿಮ್ಮ ಬಿಜೆಪಿ ಪಕ್ಷ ಶಾಸಕರ ವಿರುದ್ಧ ದಾಖಲೆ ಭೂ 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 ಕಬಳಿಕೆ ಆರೋಪ ಇದೆ.
ಈಗ ನೀವು ಇದು ಬ್ಲ್ಯಾಕ್ ಮೇಲ್ ತರ ನಿಮ್ದು
ಸೊ ಇದು ಬರೀ ಪೊಲಿಟಿಕಲ್ ಒಂದು ರಾಜಕೀಯ
ಭಾರತೀಯ
ನೀವು ಎಚ್ಚರಿಸ್ತಾ ಇದ್ದೀರ ಅವ್ರಿಗೆ?
ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತ ಆಗ್ತಾ ಇದೆ ಸರ್.
ಜನತಾ ಪಕ್ಷದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ಯಾರು ಸಚಿವರು?
ಯಾರು ಅದು, ಏನು
ಅದೇ ನಾವು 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 ನಾವು
ಅಂದ್ರೆ ಅವ್ರ ಪರೋಕ್ಷವಾಗಿ ಅವ್ರು ಎಚ್ಚರಿಸ್ತಾ ಇದ್ದೀರ ಅವ್ರಿಗೆ?
ಅಲರ್ಟ್ ಮಾಡ್ತಾ ಇದ್ರು ಅವ್ರಿಗೆ?
ನಾವು ಪೂರ್ಣವಾದಂತಹ ಅಧ್ಯಯನ ಮತ್ತು ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ. ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರು ಇದ್ದೀವಿ.
ಎಷ್ಟು ಎಕರೆ ಎಲ್ಲಿ?
ಅದನ್ನೇ ಹೇಳ್ತೀನಿ, ಕಾದ್ ನೋಡಿ
ಅದು ಇವತ್ತು ಸುದ್ದಿಗೋಷ್ಠಿ 6 ವರ್ಷಕ್ಕೆ ಮಾಡಬೇಕಾಗಿತ್ತು.
ಅಂದ್ರೆ ನೀವು ಈಗ ಎಚ್ಚರಿಕೆ ಕೊಡ್ತಾ ಇದ್ದೀರ.
ಅದನ್ನೇ ಏನಾದ್ರು ದಾಖಲೆ ಬಿಡುಗಡೆ ಮಾಡೋ ಸಂಬಂಧ ಇತ್ತ ಅದು, ಅಥವಾ ಈಗ ಸುದ್ದಿಗೋಷ್ಠಿ ಪದೇ ಪದೇ ಚೇಂಜ್ ಆಗಿರೋದು ರೀಸನ್ ಏನಾದ್ರು ಕಾಲಾವಕಾಶ ಕೊಡ್ತಾ ಇದ್ರಾ?
ಸರ್. ಈಗ ಕಳಂಕಿತ.